ಆಸೆಗೂ ದುರಾಸೆಗೂ ಒಂದು ಸಣ್ಣ ತೆಳುವಿನ ಗೆರೆ ಇದೆ. ಆ ತೆಳುವಿನ ಗೆರೆ ಸ್ಪಷ್ಟತೆ ಇದೆ. ಅದನ್ನ ನೀನು ಮೀರಿದಾಗ ಆಗ್ತಕ್ಕಂಥ ಅನಾಚಾರ, ಆ ಅನಾಚಾರ ಯಾವಾಗಾಯ್ತು ಅದರಿಂದ ಬಂದಂತಹ ಫಲಿತಾಂಶವನ್ನ ನೀನು ಉಣ್ಣಲೇಬೇಕು. ಸೊ ನೀನು ಯಾವಾಗ ತೀಡಿದ್ಯೋ ಆವಾಗ ಆ ಕಡೆ ಹೋದ್ಮೇಲೆ ಅಲ್ಲಿ ನಿಲ್ಸ್ಕೊಂಡಿರೋದೇ ಅದಕ್ಕೋಸ್ಕರ. ಸೋಲ್ಸೋದಕ್ಕೆ ನಿಂತಿದ್ದಾರೆ, ನೀನು ಸೋಲ್ಸೋದಕ್ಕೆ ಆಮಿಷ ಒಡ್ಡಿದ್ದಾರೆ, ಆ ಆಮಿಷಕ್ಕೆ ನೀನು ಬಲಿಯಾದ್ರೆ ನಿನ್ನ ತೊಂದರೆ ಆಗುತ್ತೆ ಅಂತ. ಹೀಗೆ ಇದ್ದಂತಹ ಧರ್ಮವನ್ನ ಹಲವು ಕಾರಣಗಳಿಂದ ಯುಗ ಧರ್ಮದ ಅನುಸಾರವಾಗಿ ಈ ದೇಶಕ್ಕೆ ಆದಂತಹ 10 ಹಲವು ಇನ್ವೇಷನ್ಸ್, ನಮ್ಮ ಮೇಲೆ ಆದಂತಹ ದಾಳಿಗಳು, ಈ ದೇಶದ ಮೇಲೆ ಆದಂತಹ 10 ಹಲವು ದಾಳಿಗಳು ಚರಿತ್ರೆ ಹೇಳ್ತಾ ಹೋಗುತ್ತೆ. ಚರಿತ್ರೆಯಲ್ಲಿ ನಾವು ಕಂಡ್ವಿ, ಹಲವು ದೇಶಗಳಿಂದ ಬಂದಂತ ಜನರು ನಮ್ಮ ಮೇಲೆ ದಾಳಿ ಮಾಡಿದರು. ಆ ದಾಳಿಯ ಪರಿಣಾಮವಾಗಿ ಧರ್ಮ ಅಲ್ಲಲ್ಲಿ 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 ನಶಿಸ್ತಾ ಹೋಯಿತು. ಹಾಗೆ ಯುಗಧರ್ಮದಲ್ಲಿ ನಶಿಸಿ ಹೋದಂತಹ ಧರ್ಮವನ್ನ ಪುನರುತ್ಥಾನ ಮಾಡೋದಕ್ಕೆ ಆಗಿಂದಾಗೆ ಆಗಿಂದಾಗೆ ನಾ ಬರ್ತೀನಿ ಅಂತ ಹೇಳಿ ಕೃಷ್ಣ ಹೇಳಿದ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಹಾಗೆ ಬಂದಂತಹ ಸಂದರ್ಭಗಳಲ್ಲಿ ನಮಗೆ ಈ ಭಾರತ ಮಾತೆ ನನ್ನ ಮಕ್ಕಳು ಹಾಳಾಗಬಾರ್ದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನನ್ನ ಮಕ್ಕಳನ್ನು ನಾನು ಉದ್ಧರಿಸಬೇಕಾದ್ರೆ ಆಗಿಂದಾಗೆ ಒಬ್ಬೊಬ್ಬನ ಧರ್ಮವನ್ನ ಪುನರುತ್ಥಾನ ಮಾಡ್ತೀನಿ ಅಂತ ಹೇಳಿ ಪಣತೊಟ್ಲು. ಬೇಜಾರಾಗಿತ್ತು. ಭಾಗವತದ ಕತೆ ಬರುತ್ತೆ. ಭಕ್ತಿ ಅಂತಕ್ಕಂಥವಳು ಒಬ್ಳು ನಾರಿ, ಅವನಿಗೆ ಇಬ್ಬರು ಮಕ್ಕಳಿರ್ತಾರೆ. ಅವರಿಬ್ಬರು ಕೂಡ ವೃದ್ಧಾಪ್ಯಕ್ಕೆ ಹೋಗ್ಬಿಟ್ಟಿರ್ತಾರೆ, ಅಳ್ತಾ ಕೂತಿರ್ತಾಳೆ. ನಾರದರು ಬರ್ತಾರೆ, ಎಬ್ಬಿಸ್ತಾರೆ, ಹೇಳೋದಿಲ್ಲ, ತುಂಬಾ ಗಾಢ ನಿದ್ರೆಗೆ ತಲುಪಿಬಿಟ್ಟಿದ್ದಾರೆ. ಆಗ ಅವಳನ್ನು ಕೇಳ್ತಾರೆ, ಏನಮ್ಮ ಅಂತ. ಇವರಿಬ್ಬರು ನನ್ನ ಮಕ್ಕಳು, ಇದೇನಮ್ಮ ಅವ್ರು ನೋಡಿದ್ರೆ ಮುದುಕರ ತರ ಕಾಣ್ತಾರೆ, ನೀನ್ ನೋಡಿದ್ರೆ ಇನ್ನು ಯುವತಿ ಆಗಿದೆಯಲ್ಲ ಅಂತ. ಏನ್ ಮಾಡೋದು ಸ್ವಾಮಿ, ದೀರ್ಘ ನಿದ್ರೆಗೆ ಹೋಗ್ಬಿಟ್ಟಿದ್ದಾರೆ ಅವರು, ಹೇಳೋದಿಲ್ಲ ಅಂತ. ನಾರದರು ಅವ್ರ ಕಿವಿನಲ್ಲಿ ಬೇಕಾದಷ್ಟು ವಿಚಾರಗಳನ್ನ ತಿಳಿಸ್ತಾರೆ. ಹಂಗೆ ಒಂಚೂರು ಎಚ್ಚರ ಮಾಡ್ಕೊಂಡು ಮತ್ತೆ ಗಾಢ ನಿದ್ರೆಗೆ ಹೋಗ್ಬಿಡ್ತಾರೆ. ಆಗ ಇದಕ್ಕೇನು ಉಪಾಯ ಅಂತ ಹೇಳಿದಾಗ ಮುಂದೆ ಕೇಳ್ಕೊಂಡು ಹೋಗಂತ ಬಂದಂತದೇ ಭಾಗವತ ಕತೆ ಆಗ್ತಾ ಹೋಗುತ್ತೆ. ಆ ಭಾಗವತದ ಕಥೆಯನ್ನ ಅನುಸಾರವನ್ನ ನೋಡ್ತಾ ಹೋದಾಗ ನಮ್ಗೇನಾಗುತ್ತೆ ತಿಳಿತಾ ಬರುತ್ತೆ ಅಂತಂದ್ರೆ, ಅಲ್ಲಿ ವ್ಯಾಸರು ತಿಳಿಸ್ಕೊಟ್ಟಂಥದ್ದು, ಅದನ್ನ ಶುಕಾಚಾರ್ಯರು, ಪರಾಶರರು, ಶುಕಾಚಾರ್ಯರು ಹೀಗೆ ಬರ್ತಾ ಹೋಗುತ್ತೆ. ಪರೀಕ್ಷಿತನಿಗೋಸ್ಕರ ಶುಕಾಚಾರ್ಯರು ಹೇಳಿದಂಥದ್ದನ್ನ ಒಂದು ಸಂವಾದದ ಕಥೆಯನ್ನ ಭಾಗವತದ ರೂಪದಲ್ಲಿ ಕಾಣ್ತೀವಿ. ಅಲ್ಲಿ ಕಂಡಾಗ ನಮ್ಗನ್ಸಿದ್ದೇನು ಅಂತಂದ್ರೆ, ಈ ದೇಶ ಈ ಭಗವಂತನ ಸೃಷ್ಟಿ ಒಳಗಡೆ ಬಂದಾಗ, ಆ ಭಗವಂತನ ಸೃಷ್ಟಿಯಲ್ಲಿ ಬಂದಂತಹ ಸಂದರ್ಭದಲ್ಲಿ ಈ ದೇಶವನ್ನ ಕರ್ಮಭೂಮಿಯಾಗಿ ಇಟ್ಟಿದ್ದಾರೆ, ಪ್ರಪಂಚದ ಇತರ ಭಾಗಗಳನ್ನ ಭೋಗಭೂಮಿಯಾಗಿ ಇಟ್ಟಿದ್ದಾರೆ.
ಹಾಗೆ ಭೋಗಭೂಮಿ ಮತ್ತು ಯೋಗ ಭೂಮಿಯ ನಡುವಿನ ಸಾಮರಸ್ಯವನ್ನ ಕಾಪಾಡಿಕೊಂಡು ಬರೋದ್ರಲ್ಲಿ ಇತ್ತೀಚಿನ ದಿನಮಾನದಲ್ಲಿ ಆಗಿ ಹೋದಂತಹ ಅತ್ಯಂತ ಪ್ರಮುಖ ಸನ್ಯಾಸಿಗಳು ವಿವೇಕಾನಂದರಾಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿವೆರಡನ್ನೂ ಕೂಡ ಒಂದು ರೀತಿಯಲ್ಲಿ ಸಮತೋಲನ ಸಾಧಿಸುವ ದೃಷ್ಟಿಯಲ್ಲಿ, ಅದನ್ನ ಸಮನ್ವಯ ಮಾಡೋ ದೃಷ್ಟಿಯಲ್ಲಿ, ನಿಮ್ಮ ಒಳ್ಳೆಯದು ನಮ್ಮ ಒಳ್ಳೆಯದಕ್ಕಿರ್ಲಿ, ನಮ್ಮ ಒಳ್ಳೆಯದನ್ನ ನೀವು ತೆಗೆದುಕೊಳ್ಳಿ ಅಂತ ಹೇಳ್ತಕ್ಕಂಥ ಒಂದು ಧಾರ್ಷ್ಟ್ಯವನ್ನ ಬೆಳೆಸಿಕೊಂಡು ಉತ್ತಮವಾದ ಪ್ರಖರವಾಗಿರ್ತಕ್ಕಂಥ ಸಾಧಾರಣ ಸನ್ಯಾಸಿಗಳಲ್ಲಿ ಇರದೇ ಇರತಕ್ಕಂಥ ಆ ಕ್ಷಾತ್ರ ತೇಜಸ್ಸನ್ನ ಹೊಂದಿ ವಿದೇಶದಲ್ಲಿ ಹೋಗಿ ನಮ್ಮ ಧರ್ಮದ ಧ್ವಜವನ್ನು ಎತ್ತಿ ಹಿಡಿದಂತ ಏಕೈಕ ವೀರ ಸನ್ಯಾಸಿ ವಿವೇಕಾನಂದರಾಗ್ತಾ ಹೋಗ್ತಾರೆ. ಆದ್ರಿಂದ ಸನ್ಯಾಸಿಗಳಲ್ಲಿ ವಿಶಿಷ್ಟವಾಗಿ ಕಾಣ್ತಾ ಹೋಗ್ತಾರೆ. ಶಂಕರಾಚಾರ್ಯರು ಕಾಣ್ತಾರೆ, ಕೇವಲ 32 ವರ್ಷ ಬದುಕ್ತಾರೆ. ಕಾಲಡಿನಲ್ಲಿ 8 ವರ್ಷಕ್ಕೆ ಅವರು ಹೊರಟು ಇಡೀ ದೇಶದ ಉದ್ದಗಲವಾಗಿ ಈಗಿನ ಮರ್ಸಿಡಿಸ್ ಬೆನ್ಸಾ ಇಲ್ಲ ಚಾರ್ಟರ್ಡ್ ಪ್ಲೇನ, ಬರೇ ಕಾಲುರಿ 4 ಭಾಗಗಳಲ್ಲಿ, ದೇಶದ 4 ಮೂಲೆಗಳಲ್ಲಿ ಸಂಚರಿಸಿ ಅಲ್ಲೆಲ್ಲ ಒಂದು ತಮ್ಮ ತಮ್ಮ ಪೀಠಗಳನ್ನ ಸ್ಥಾಪಿಸಿ ಧರ್ಮವನ್ನ ಪುನರುಜ್ಜೀವನ ಮಾಡಿಸ್ತಂತ ಕೆಲಸ ಮಾಡ್ತಾರೆ. ಆಚಾರ್ಯರಲ್ಲಿ ಪ್ರಥಮರಾಗಿ ನಿಲ್ತಾರೆ. ಹೀಗೆ ಶಂಕರಾಚಾರ್ಯರು ಇರ್ಬೋದು, ರಾಮಾನುಜಾಚಾರ್ಯರು ಇರ್ಬೋದು, ಮಧ್ವಾಚಾರ್ಯರು ಇರ್ಬೋದು, ವಿವೇಕಾನಂದರು ಇರ್ಬೋದು. ಹೀಗೆ ನಮ್ಗೆ ಎಲ್ಲೆಲ್ಲಿ ಧರ್ಮ ನಶಿಸ್ತಿದೆ ನಶಿಸ್ತಿದೆ ಅಂತ ನಮ್ಗೆ ಅನ್ನಿಸ್ತಾ ಹೋಯ್ತು, ಹಾಗೆಲ್ಲ ಆಶಾಕಿರಣಗಳಾಗಿ ನಮ್ಗೆ ಕಾಣ್ತಾ ಹೋಗ್ತಾ ಇರ್ತಾರೆ. ಈ ಎಲ್ಲವನ್ನು ನಾವು ನೋಡ್ತಾ ಹೋಗ್ತೀವಿ. ಅಂತಹ ಒಂದು ವಿಶೇಷವಾದ ಮೇರು ವ್ಯಕ್ತಿತ್ವವನ್ನು ಹೊಂದಿದಂಥವರು ವಿವೇಕಾನಂದರಾಗ್ತಾರೆ. ಯಾಕೆ ವಿವೇಕಾನಂದರು ವಿಶಿಷ್ಟವಾಗಿ ನಿಲ್ತಾರೆ ಅಂತಂದ್ರೆ, 10 ಜನರ ಮಧ್ಯೆ ಎತ್ತಿ ಕಾಣುವಂತಹ ವಿಚಾರ ಯಾವನಿಗಿರುತ್ತೆ ಅನ್ನೋದನ್ನ ಕೇಯೂರಾನ ವಿಭೂಷಯಂತಿ ಪುರುಷಾಃ ಹಾರಾನ ಚಂದ್ರೋಜ್ವಲಾಃ ನ ಸ್ನಾನಂ ನ ವಿಲೇಪನಂ ನ ಕುಸುಮಂ ನಾಲಂಕೃತಾಃ ಮೂಲಜಾಃ ವಾಣ್ಯೇಕಾ ಸಮಲಂ ಕರೋತಿ ಪುರುಷಂ ಯಾ ಸಂಸ್ಕೃತಾ ಧಾರ್ಯತೆ ಕ್ಷೀಯಂತೆ ಖಲು ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ ಅಂತ ಸುಭಾಷಿತದಲ್ಲಿ ಹೇಳ್ತಾರೆ. ಏನು ಅಂತ ಹೇಳ್ಬಿಟ್ರಲ್ಲ ಸರ್, ನಮ್ಗೇನು ಅರ್ಥ ಆಗಲಿಲ್ಲ. ನಮ್ಮ ಕರ್ಮ, ನಾವು ಸಂಸ್ಕೃತ ಬಿಟ್ವಿ. ಯಾವಾಗ ಸಂಸ್ಕೃತ ಬಿಟ್ವಿ, ಸಂಸ್ಕೃತಿ ನಾಶ. ಗೊತ್ತಾಗೋಯ್ತಲ್ಲ. ಆ ಸುಭಾಷಿತದಲ್ಲಿ ಹೇಳೋದಿಷ್ಟೇನೆ, ಅತ್ಯಂತ ಪವರ್ಫುಲ್ ಆಗಿರೋ ಡಿಓಡರೆಂಟ್ ಹೊಡ್ಕೊಂಡ್ ಬಂದಿರ್ಬೋದು, ಒಳಗಿಂದ ಬರೋ ಓಡನ್ನ ನಿಲ್ಸಕ್ ಆಗಲ್ವೋ ಅಂತ. ನಾನು ಬಾಂಬೆಗೆ ಒಂದು ಕೇಸ್ ನಡ್ಸೋದಕ್ಕೆ ಹೋಗಿದ್ದೆ. ಅಲ್ಲಿ ಬಾಂಬೆನಲ್ಲಿ ನೀವು ಕಾರು ಗೀರು ಅಂತ ಇದೆಲ್ಲ ಹಿಡ್ಕೊಂಡು ಹೋದ್ರೆ ಬಹಳ ಹೊತ್ತಾಗ್ತಿತ್ತು. ಇರ್ತಕ್ಕಂಥ ಅತ್ಯಂತ ಸುಲಭವಾಗಿ ವೇಗವಾಗಿ ರೀಚ್ ಆಗ್ಬೇಕು ಒಂದು ಜಾಗದಿಂದ ಒಂದು ಜಾಗಕ್ಕೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸಬರ್ಬನ್ ಟ್ರೈನ್ಸ್. ಅದಕ್ಕೆ ನಾನು ನಮ್ಮ ಸೀನಿಯರ್ ಮ್ಯಾನೇಜರು ಅವ್ರನ್ನೆಲ್ಲ ಹೊರಡಿಸ್ಕೊಂಡು ಹೋಗ್ತಾರೆ. ಅವರೆಲ್ಲ ಕಾರ್ ಬಿಟ್ಟು ಇಳಿದೇ ಇರುವಂತವ್ರು. ನನ್ಗೆ ಒಂದೊಂದ್ಸತಿ ಡೌಟ್ ಆಗ್ಬಿಡೋದು ಅವ್ರನ್ನೆಲ್ಲ ನೋಡಿದಾಗ, ಇವ್ರು ಡೆಲಿವರಿನೂ ಕಾರಲ್ಲಿ ಆಯ್ತೋ ಏನೋ ಅಂತ.
ಹಾಗೆ ಅವ್ರು ಕಾರ್ ಬಿಟ್ಟು ಹೋಗ್ತಿಲ್ಲ, ನನಗೆ ಟೈಮ್ ಮುಖ್ಯ, ಕೋರ್ಟ್ ಕರೆಕ್ಟ್ ಆಗಿ ಹೋಗ್ಬಿಡ್ಬೇಕು, ಪರ್ಪಸ್ ಸರ್ವ್ ಆಗ್ಬಿಡ್ಬೇಕು. ನಾನು ಅದೇ ಟ್ರೈನಲ್ಲಿ ಹೋಗೋಣ ನಡೀಲಿ ಅಂತ ಒಲ್ಲದ ಮನಸ್ಸಿಂದ ನನ್ನ ಜೊತೆ ಬಂದ್ರು. ನಾನು ಅವ್ರ ಜನರಲ್ ಕಂಪಾರ್ಟ್ಮೆಂಟ್ ಹೇಳ್ತದೆ. ನೆಕ್ಸ್ಟ್ ಟೈಮ್ ಅವ್ರೇನು ಅನಿಸ್ತಾರೋ ಗೊತ್ತಿಲ್ಲ, ಸರ್ ಇದರಲ್ಲೂ ಫಸ್ಟ್ ಕ್ಲಾಸ್ ಇದೆ, ಅದರಲ್ಲಿ ಹತ್ಕೊಳ್ಳೋಣ ಅಂದ್ರು. ಆಯ್ತು ಸರ್ ಅಂದ್ರೆ ಸಂಜೆಗೆ ಒಂದು ವಿಮರ್ಶೆ ಮಾಡಿದೆ, ನೋಡಿ ಆ ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲಿ ಹತ್ತಿದ್ರೆ ನಿಮಗೆ ಸಿಗ್ತಕ್ಕಂಥದ್ದು different odours, first class compartment ಹತ್ತಿದ್ರೆ different deodorant ಅಷ್ಟೇ. ವಿವೇಕಾನಂದರ ಮಾತಿನಲ್ಲಿ ಹೇಳಬೇಕಾದ್ರೆ ದೇಶದ ಪ್ರತಿಯೊಂದು ಜೀವಿಗೂ ಹಸಿವಿದೆ, ದೇಶದ ಪ್ರತಿಯೊಂದು ಜೀವಿಗೂ, ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗೂ ಸಾಕ್ಷಾತ್ಕಾರ ಮಾಡ್ಕೊಳ್ತಕ್ಕಂಥ, ಭಗವತ್ ಸಾಕ್ಷಾತ್ಕಾರ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆನ ಕೆಲವರು ಬಂಡವಾಳಶಾಹಿಗಳಂತಾಗ್ಲಿ ಅದನ್ನ ತುಂಬಾ ಕೆಟ್ಟದಾಗಿ ಉಪಯೋಗಿಸ್ತಾರೆ, ಪುರೋಹಿತಶಾಹಿಗಳು ಅಂತ. ತಪ್ಪದು, ಅದನ್ನ ಬಂಡವಾಳಶಾಹಿಗಳು ಅಂತ ಹೇಳಿದ್ರೆ ಕರೆಕ್ಟ್ ಆಗುತ್ತೆ. ಯಾವ ಧರ್ಮದವರು ಕೂಡ, ಯಾವ ಮಠದವರು ಕೂಡ ನಮ್ಗೆಲ್ಲ ಸವಲತ್ತು ಕೊಡಿ ಅಂತ ಯಾರು ಕೇಳಲಿಲ್ಲ. ಇವತ್ತಿಗೂ ಕೂಡ ಕಷ್ಟ, ಕಲಿಯುಗದಲ್ಲಿ ಕಷ್ಟ. ಅದೇ ರೀತಿಯಾದ ಸನ್ಯಾಸ ಧರ್ಮವನ್ನ ಪಾಲನೆ ಮಾಡಿ ಇಂತಿಷ್ಟರಲ್ಲಿ ಅಂತ ಬದುಕ್ತಕ್ಕಂಥ ಸನ್ಯಾಸಿಗಳನ್ನ ನಾನು ನೋಡಿದ್ದೇನೆ, ನೋಡ್ತಾ ಇದ್ದೇನೆ. ಬೇಕಾದಷ್ಟು ಜನ ಇದ್ದಾರೆ. ಆ ಸನ್ಯಾಸ ಧರ್ಮವನ್ನು ಕೂಡ ಆಚೆಗೀಚೆಗೆ ಮಾಡಿ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಂಡಿದ್ದವ್ರನ್ನು ನಾವು ನೋಡಿದ್ದೇವೆ. ಹಾಗೆಲ್ಲ ಇದ್ದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬನಿಗೂ ಜೀವಿಸುವ ಹಕ್ಕು, ಅದನ್ನು Article 21 of the Constitution of India ಅಂತ ನಾವು ಕರ್ಕೋತೀವಿ. ಆ ವಿಶೇಷವಾಗಿ ಬರೆದಿರ್ತಕ್ಕಂಥ ಜೀವಿಸುವ ಹಕ್ಕು ಇದೆಯಲ್ಲ, ಅದರಲ್ಲಿ ಡಿಗ್ನಿಫೈಡ್ ಲೈಫ್ ಅಂತ ಬರ್ಕೋತೀವಿ ನಾವು. ಇತ್ತೀಚಿನ ದಿನಮಾನದಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು, ನಾಯಿ ನರಿಗಳು ಅಲ್ಲಿ ಇಲ್ಲಿ ಬದುಕ್ತಾ ಹೋಗುತ್ತೆ, ಮೂಲಿನಲ್ಲಿ ಹೊರಗಾಡ್ತಾ ಇರುತ್ತೆ. ಅದಕ್ಕೂ ಮತ್ತೆ ಒಬ್ಬ ಹ್ಯೂಮನ್ ಅಂತ ಆಗಿರುವಂತವನಿಗೂ ಇರ್ತಕ್ಕಂಥ ವ್ಯತ್ಯಾಸವೇನು ಅಂತ ಕೇಳಿದಾಗ, ಒಂದು ಡಿಗ್ನಿಫೈಡ್, ಡಿಗ್ನಿಟಿಯಿಂದ, ಒಂದು ಘನತೆಯಿಂದ ಬಾಳಬೇಕು ಅಂತಕ್ಕಂಥ ಒಂದು ಉದಾತ್ತವಾದ ಇರ್ತಕ್ಕಂಥ ಚಿಂತನೆಯನ್ನ ಸುಪ್ರೀಂ ಕೋರ್ಟ್ನವರು ಇತ್ತೀಚಿನ ದಿನಮಾನದಲ್ಲಿ ಆರ್ಟಿಕಲ್ 21 ಒಳಗಡೆ ತಂದು ಕೊಟ್ಟಿದ್ದಾರೆ. ಸಂವಿಧಾನ ಬರೋದಕ್ಕೆ ಪೂರ್ವದಲ್ಲಿ ಈ ದೇಶದಲ್ಲಿ ಆ ಘನತೆಯಿಂದ ಬದುಕುವ ಹಕ್ಕನ್ನ ಧರ್ಮ.